ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತದಲ್ಲಿ ಅಭ್ಯಾಸ 7.1ರಲ್ಲಿ ಪ್ರಶ್ನೆ 5ನ್ನು ನೋಡೋಣ. ಒಂದು ತರಗತಿಯಲ್ಲಿ ನಾಲ್ಕು ಮಂದಿ ಗೆಳತಿಯರು ಚಿತ್ರದಲ್ಲಿ ತೋರಿಸಿರುವಂತೆ, ಚಿತ್ರ ಪಕ್ಕದಲ್ಲಿದೆ, ಎ, ಬಿ, ಸಿ ಮತ್ತು ಡಿ ಎಂಬ ಬಿಂದುಗಳಲ್ಲಿ ಕುಳಿತಿರುತ್ತಾರೆ. ಚಂಪಾ ಮತ್ತು ಚಮೇಲಿ ತರಗತಿಯೊಳಗೆ ಬರುತ್ತಾರೆ. ಕೆಲವು ನಿಮಿಷ ಅವರನ್ನು ಗಮನಿಸಿದ ಬಳಿಕ ಚಂಪಾ ಚಮೇಲಿಯಲ್ಲಿ ಕೇಳುತ್ತಾಳೆ, ABCD ಒಂದು ಚೌಕವೆಂದು ನಿನಗೆ ಅನಿಸುತ್ತಿಲ್ಲವೇ ಅಂತ ಕೇಳ್ತಾಳೆ. ಅಂದರೆ ABCD ಇರ್ತಕ್ಕಂಥದ್ದು ಈ ನಾಲ್ಕು ಬಿಂದುಗಳನ್ನು ಸೇರಿದರೆ ಒಂದು ಚೌಕ ಅಂತ ನಿನಗೆ ಅನಿಸುತ್ತಿಲ್ಲವೇ ಅಂತಂದೇಳಿ ಯಾರು ಚಂಪಾ ಕೇಳ್ತಾಳೆ. ಆದರೆ ಚಮೇಲಿ ಒಪ್ಪೋದಿಲ್ಲ. ಅಂದಮೇಲೆ ಇದು ಚೌಕ ಹೌದೋ ಅಲ್ಲೋ ಅಂತಕ್ಕನ್ನೋದಕ್ಕೆ ನಾವು ದೂರ ಸೂತ್ರವನ್ನು ಉಪಯೋಗಿಸಿಬಿಟ್ಟು ಅವರಿಬ್ಬರಲ್ಲಿ ಯಾರು ಸರಿ ಅಂತಂದೇಳಿ ಕಂಡುಹಿಡಿಬೇಕು. ಇಲ್ಲಿ ಚೌಕ ಆಗಬೇಕು ಅನ್ನೋದಾದರೆ ನಮ್ಮದ್ರಲ್ಲಿ ಏನಾಗುತ್ತೆ, ಚೌಕ ಅಂದ ತಕ್ಷಣವೇ ನಾಲ್ಕು ಇದನ್ನು ತಗೊಳ್ತಕ್ಕಂಥದ್ದು ನಾನು ತಗೊಳ್ಳೋಣ. ಇಲ್ಲಿ ABCD ಅಂತ ಇಟ್ಕೊಂಡ್ರೆ ಏನಾಗಬೇಕು, ಚೌಕದ ಗುಣಲಕ್ಷಣಗಳು ಫಸ್ಟ್ ನಮಗೆ ಗೊತ್ತಿರಬೇಕು. AB is equal to BC is equal to CD is equal to DA. ಅಂದರೆ AB ಬಾಹು BC ಬಾಹುಗೆ, CD ಬಾಹು DA ಬಾಹುಗೆ, ಅಂದರೆ ನಾಲ್ಕು ಬಾಹುಗಳು ಸಮನಾಗಿರಬೇಕು. ಅಂದರೆ ಈ ನಾಲ್ಕು ಬಾಹುಗಳು ಸಮನಾಗಿರ್ತಕ್ಕಂಥದ್ದು ಇನ್ನೊಂದು ಆಕೃತಿ ನಮಗೆ ಸಿಗುತ್ತೆ, ವಜ್ರಾಕೃತಿ. ಅದರಿಂದ ನಾಲ್ಕು ಬಾಹುಗಳು ಸಮನಾಗಿರ್ತಕ್ಕಂಥದ್ದನ್ನು ನೋಡಿದ ತಕ್ಷಣ ಚೌಕ ಅಂತ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಚೌಕ ಆಗಬೇಕು ಅಂತಂದು ಹೇಳಿದರೆ AC Karna ಮತ್ತು BD Karna, ಅಂದರೆ AC is equal to BD ಆಗಬೇಕು. ಎಲ್ಲ ಬಾಹುಗಳು ಸಮನಾಗಿರಬೇಕು, ಎರಡು ಕರ್ಣಗಳು ಸಮನಾಗಿದ್ದರೆ ಮಾತ್ರ ಅದನ್ನು ನಾವು ಚೌಕ ಅಂತಂದೇಳಿ ಕರಿಬೋದು. ಆದರೆ ವಜ್ರಾಕೃತಿಯಲ್ಲಿ ನಾಲ್ಕು ಬಾಹುಗಳು ಮಾತ್ರ ಸಮ ಇರ್ತವೆ, ಕರ್ಣಗಳು ಸಮ ಇರೋದಿಲ್ಲ. ಹಾಗಾಗಿ ಅದನ್ನು ತಗೊಳ್ಳೋಣ. ಈಗ ನಾವಿಲ್ಲಿ ಫಸ್ಟ್ ಬಿಂದುಗಳನ್ನು ನೋಡ್ಕೋಬೇಕು. ಇಲ್ಲಿ ಕೆಳಗೆ ಅಡ್ಡ ಸಾಲು ಮತ್ತು ಕಂಬ ಸಾಲು ಇದೆ. ಎಕ್ಸ್ನಲ್ಲಿ 3 ಇದೆ, ವೈನಲ್ಲಿ 4 ಇದೆ. ಅಂದರೆ ಎ ಬಿಂದುವಿನಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಯಾವ್ದು ಸಿಗುತ್ತೆ, 3 4. ಬಿನಲ್ಲಿ 6 ಮತ್ತು 7, 6 ಮತ್ತು 7. ಸಿನಲ್ಲಿ 9 ಮತ್ತು 4, ಹಾಗೆಯೇ ಡಿನಲ್ಲಿ 6 1. ಬೇಕಾದರೆ ಇಲ್ಲೂ ಕೂಡ ನಾವು ಬರ್ಕೋಬೋದು 3 4, ಹಾಗೆಯೇ ಇಲ್ಲಿ ಬಿನಲ್ಲಿ ತಗೊಂಡ್ರೆ 6, 7, ಹಾಗೆಯೇ ಸಿನಲ್ಲಿ 9, 4, ಹಾಗೆ ಡಿನಲ್ಲಿ 6, 1. ಈ ನಾಲ್ಕು ಬಿಂದುಗಳನ್ನು ನೋಡೋಣ. ಫಸ್ಟ್ ಒಂದರಲ್ಲಿ ನಾವು ಏನಿರ್ತಕ್ಕಂಥದ್ದು, ಎ ಬಿಂದುವಿನಲ್ಲಿ ಯಾವುದಿದೆ? ಎ ಬಿಂದುವಿನಲ್ಲಿ 3, 4, ಬಿ ಬಿಂದುವಿನಲ್ಲಿ 6, 7, ಸಿ ಬಿಂದುವಿನಲ್ಲಿ 9, 4, ಡಿ ಬಿಂದುವಿನಲ್ಲಿ 6, 1. ಒಂದೊಂದನ್ನೇ ತಗೊಳ್ತಾ ಹೋಗೋಣ. A B, B C, C D ಮತ್ತು ಡಿ ಎ. ಇದರಲ್ಲಿ ಫಸ್ಟ್ ಒಂದರಲ್ಲಿ ತಗೊಳ್ತಕ್ಕಂಥದ್ದು ಎ. ಎಯನ್ನು ತಗೊಂಡ್ರೆ 3, 4 ಇದೆ. ಅಂದರೆ x1 ಬೆಲೆ 3, y1 ಬೆಲೆ 4. ಹಾಗೆಯೇ ಬಿ ತಗೊಳ್ಳೋಣ, 6, 7, x2 ಬೆಲೆ 6, y2 ಬೆಲೆ 7. ಅಲ್ಲಿಗೆ ದೂರ ಸೂತ್ರವನ್ನು ತಗೊಂಡ್ರೆ square root of x2 minus x1 whole square plus y2 minus y1 whole square. ಅಲ್ಲಿಗೆ ಎ ಬಿ ಅಳತೆಯನ್ನು ತಗೊಂಡ್ರೆ A B is equal to 6 minus 3, 6 minus 3 whole square, ಹಾಗೆಯೇ 7 minus 4 whole square. ಅಲ್ಲಿಗೆ A B is equal to 6ರ 3 ಕಳೆದ್ರೆ 3 ಸ್ಕ್ವಯರ್, 7ರ 4 ಕಳೆದ್ರೆ 3 ಸ್ಕ್ವಯರ್. ಅಲ್ಲಿಗೆ ಏನು ಬರುತ್ತೆ? 3 ಮೂರಲೆ 9, 3 ಮೂರಲೆ 9. ಅಂದರೆ ಎ ಬಿಯ ಬೆಲೆ ರೂಟ್ ಆಫ್ 9 ಪ್ಲಸ್ 9 ಅಂದರೆ 18 ಆಯಿತು. ಇದು ಎ ಬಿ ಬೆಲೆ ಆಯಿತು. ಆಗಿದ್ಮೇಲೆ ಬಿ ಸಿ ಬೆಲೆಯನ್ನು ನೋಡೋಣ. ಬಿ ಸಿ 6, 7 ಇರ್ತಕ್ಕಂಥದ್ದು ಒಂದೊಂದನ್ನೇ ತಗೊಳ್ತಾ ಹೋಗೋಣ. ಬಿ ಬೆಲೆ ಇರ್ತಕ್ಕಂಥದ್ದು 6, 7, ಅಂದರೆ x1 6, y1 7. C ಬೆಲೆ, ಸಿಯಲ್ಲಿರ್ತಕ್ಕಂಥದ್ದು 9, 4, ಅಂದರೆ x2 9, y2 4. ಅಲ್ಲಿಗೆ ಬಿ ಸಿ ಬೆಲೆಯನ್ನು ತಗೊಂಡ್ರೆ ಸ್ಕ್ವೇರ್ ರೂಟ್ ಆಫ್, ಮತ್ತೇನು ಬರೆಯೋಕ್ಕೆ ಹೋಗೋದಿಲ್ಲ, ನೇರವಾಗಿ ತಗೊಳ್ತೀನಿ. 7 ಮೈನಸ್ 6 ಬರ್ತಕ್ಕಂಥದ್ದು, ಅಂದರೆ ಬಿ ಸಿಯಲ್ಲಿ ಇರ್ತಕ್ಕಂಥದ್ರಲ್ಲಿ ತಗೊಳ್ಳೋದಾದರೆ ಏನು ಬರುತ್ತೆ? 6 6 ಇರ್ತಕ್ಕಂಥದ್ದು. ಅಂದರೆ ಇಲ್ಲಿ ಬಿ ಬೆಲೆ 6 ಮೈನಸ್ 7. ಹಾಗೆಯೇ ಬಿ ಸಿ ಬೆಲೆಯನ್ನು ನಾವು ತಗೊಳ್ತಕ್ಕಂಥದ್ರಲ್ಲಿ ಒಂದನೇದು 6, ಯಾವುದು? 9 ಮೈನಸ್ 6, 9 ಮೈನಸ್ 6 ಹೋಲ್ ಸ್ಕ್ವೇರ್, ಹಾಗೆಯೇ 4 minus 7 whole square. BC is equal to ಒಂಬತ್ತರಾಗ ಆರು ಕಳೆದ್ರೆ ಬರ್ತಕ್ಕಂಥದ್ದು 3 ಸ್ಕ್ವೇರ್, ನಾಲ್ಕರಾಗ ಏಳು ಕಳೆದ್ರೆ 3 ಸ್ಕ್ವೇರ್. ಅಲ್ಲಿಗೆ ಮೂರು ಮೂರಲೆ ಒಂಬತ್ತು, plus minus into minus plus, ಮೂರು ಮೂರಲೆ ಒಂಬತ್ತು. ಅಲ್ಲಿಗೆ BC is equal to 9 plus 9 ಏನಾಯಿತು? 18 ಆಗ್ತಕ್ಕಂಥದ್ದು. ನೆಕ್ಸ್ಟ್ ಮಂತ್ ಆಗಿದ್ಮೇಲೆ CD ಯನ್ನು ತಗೊಳ್ಳೋಣ. CD ಬರ್ತಕ್ಕಂಥದ್ರಲ್ಲಿ ಸಿ ಬೆಲೆ C 9 4, D 6 1. ಇದು ನಮ್ಮದು BC ಬೆಲೆ. ಹಾಗೆಯೇ AB ಬೆಲೆ √18. ನೆಕ್ಸ್ಟ್ ಮಂತ್ ನೋಡಿ, ಸಿ ಬೆಲೆಯಲ್ಲಿ x1 is equal to 9, y1 is equal to 4, x2 is equal to 6, y2 is equal to 1. ಅಲ್ಲಿಗೆ CD is equal to square root of x2 minus x1, 6 minus 9 whole square plus 1 minus 4 whole square. CD is equal to minus 3 square plus minus 3 square. ಅಲ್ಲಿಗೆ CD is equal to ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು. ಅಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗೋದ್ರಿಂದ ಎರಡೂ ಕೂಡ ಪ್ಲಸ್ ಆಗುತ್ತೆ. 9 ಪ್ಲಸ್ 9 18 ಆಯಿತು. ಅಲ್ಲಿಗೆ ನಮ್ಮದು CD ಬೆಲೆನೂ ಕೂಡ 18 ಬಂತು. ನೆಕ್ಸ್ಟ್ ಮಂತ್ ಡಿ ಮತ್ತು ಎ ನೋಡೋಣ. ಡಿ ಬೆಲೆ 6, 1, ಎ ಬೆಲೆಯಲ್ಲಿ ನಾವು ತಗೊಳ್ತಕ್ಕಂಥದ್ದು, ಎ ಬೆಲೆ ಏನು ಕೊಟ್ಟಿದ್ದಾನೆ ನಮ್ಮದ್ರಲ್ಲಿ? ಎ ಬೆಲೆ 3 4, 3 4 ಇರ್ತಕ್ಕಂಥದ್ದು, 3, 4. X1 is equal to 6, y1 is equal to 1, x2 is equal to 3, y2 is equal to 4. ಅಲ್ಲಿಗೆ DA is equal to square root of 3 minus 6 whole square plus 4 minus 1 whole square, square root of minus 3 whole square plus 3 square. ಅಲ್ಲಿಗೆ DA is equal to minus into minus plus, ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು. ಅಲ್ಲಿಗೆ DA is equal to square root of 18. ಅಂದರೆ ಈ DA ಬೆಲೆನೂ ಕೂಡ ನಮಗೆ 18 ಬಂತು. ಆದರೆ ಎಲ್ಲ ಬಾಹುಗಳೇನೋ ಸಮ ಆದವು. ಆದರೆ ನಮಗೆ ಎಲ್ಲ ಬಾಹುಗಳು ಸಮ ಇದ್ದರೆ ಯಾವುದು ಅಂತ ಹೇಳಿದ್ವಿ? ವಜ್ರಾಕೃತಿನೂ ಕೂಡ ಆಗುತ್ತೆ. ಹಾಗಿದ್ಮೇಲೆ AC ಮತ್ತು BDಯನ್ನು ಒಂದು ಸತಿ ಚೆಕ್ ಮಾಡೋಣ.
ಎ ಮತ್ತು ಸಿಯನ್ನು ತಗೊಂಡ್ರೆ ಎ ಬೆಲೆ ಮತ್ತು ಸಿ ಬೆಲೆ. ಎ ಬೆಲೆಯಲ್ಲಿ 3 4, 3, 4, ಹಾಗೆಯೇ ಸಿ ಬೆಲೆಯಲ್ಲಿ 9 4, 9 4. ಅಲ್ಲಿಗೆ x1 is equal to 3, y1 is equal to 4, x2 is equal to 9, y2 is equal to 4. AC is equal to square root of 9 minus 3 whole square, ಹಾಗೆಯೇ 4 minus 4 whole square. 9 minus 3 whole square is equal to square root of ಒಂಬತ್ತರ ಮೂರು ಕಳೆದ್ರೆ ಆರು square 0, 4 minus 4 ಅಂದರೆ 0 ಸ್ಕ್ವೇರ್ ಆಯಿತು. ಸ್ಕ್ವೇರ್ ರೂಟ್ ಆಫ್ ಆರು ಆರಲೆ 36. AC is equal to 6, ಅಂದರೆ 36ರ ವರ್ಗಮೂಲ. ಅಲ್ಲಿಗೆ ನಮಗೆ ಎಷ್ಟು ಬಂತು? 6 ಬಂದಿರ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ಇನ್ನೊಂದನ್ನು ನೋಡೋಣ. ಬಿ ಡಿ, ಬಿ ಬೆಲೆ, ಬಿ ಬೆಲೆಯನ್ನು ತಗೊಂಡ್ರೆ ಬಿ ಇರ್ತಕ್ಕಂಥದ್ದು ನಮ್ದು ಏನಿದೆ? ಬಿ ಬೆಲೆ 6 7, 6 7. ಹಾಗೆಯೇ ಡಿ ಬೆಲೆಯನ್ನು ತಗೊಂಡ್ರೆ ಡಿಯಲ್ಲಿ 6 ಬೆಲೆ, ಸಿ ಡಿ ಬಿ ಡಿ ಬೆಲೆ, ಬಿ ಡಿ ಬೆಲೆಯನ್ನು ತಗೊಂಡ್ರೆ 6 7, ಹಾಗೆಯೇ 6 1, ಡಿ ಬೆಲೆ 6 1. ಇದನ್ನು ಸ್ವಲ್ಪ ಸರಿಯಾಗಿ ಬರ್ಕೊಳ್ತೀನಿ. 6 7, 6, 7. ಅಲ್ಲಿಗೆ ನನಗೆ ಬರ್ತಕ್ಕಂಥ ಬೆಲೆಯಲ್ಲಿ ಏನು ಬರುತ್ತೆ? X1 is equal to 6, y1 is equal to 7, x2 is equal to 6, y2 is equal to 1. ಅಲ್ಲಿಗೆ BD is equal to square root of x2 minus x1, x2 minus x1 whole square plus y2 minus y1 whole square. BD is equal to 6 2 ಅಂದರೆ 6 minus 6 whole square plus 1 minus 7 whole square. ಅಲ್ಲಿಗೆ BD is equal to ಆರಾಗ ಆರು ಕಳೆದ್ರೆ 0 ಸ್ಕ್ವಯರ್, ಏಳರಾಗ ಒಂದು ಕಳೆದ್ರೆ ಮೈನಸ್ ಆರು ಹೋಲ್ ಸ್ಕ್ವಯರ್. ಅಲ್ಲಿಗೆ BD is equal to square root of 0, Plus minus into minus plus, ಆರಾರಲೆ 36. ಅಲ್ಲಿ ಬೆಲೆ ಬರ್ತಕ್ಕಂಥದ್ದು ಏನು ಬರುತ್ತೆ ನಮಗೆ? BD is equal to square root of 36, BD is equal to 6. ಅಂದರೆ AC ಮತ್ತು BDನೂ ಕೂಡ ಸಮ ಆದವು. ಅಂದರೆ ಅಲ್ಲಿಗೆ ಆಕೃತಿ AB is equal to BC is equal to CD is equal to DA. ಹಾಗೆಯೇ AC is equal to BD ಆಗಿರುವುದರಿಂದ ಇದು ಚೌಕ ಆಗ್ತಕ್ಕಂಥದ್ದು. ಆಗಿದ್ಮೇಲೆ ಯಾರು ಹೇಳಿರೋದು ಕರೆಕ್ಟ್ ಆಗುತ್ತೆ ನಮಗೆ? ಹೇಳಿರ್ತಕ್ಕಂಥದ್ದು ಯಾರು? ಚಂಪಾ ಚಮೇಲಿಯಲ್ಲಿ ಕೇಳುತ್ತಾಳೆ ABCD ಚೌಕ. ಅಂದರೆ ಚಂಪಾ ಹೇಳಿರ್ತಕ್ಕಂಥದ್ದು ಸರಿಯಾಗಿದೆ. ಚಂಪಾ ಹೇಳಿರುವುದು ಸರಿಯಾಗಿದೆ. ಇದು ನಮ್ಮದು ಕೊಟ್ಟಿರ್ತಕ್ಕಂಥ ಕ್ವಶನ್ನಲ್ಲಿ A, B, B, C ಮತ್ತು C, ಡಿಯಲ್ಲಿ ಭಾಳ ಈಸಿ ಇರ್ತಕ್ಕಂಥದ್ದು. ಕೊಟ್ಟಿರ್ತಕ್ಕಂಥ ಕ್ವಶನನ್ನು ನಾವು ಪಾಯಿಂಟ್ಸನ್ನು ತಗೊಂಡು ಮತ್ತು ದೂರ ಸೂತ್ರವನ್ನು ಅಪ್ಲೈ ಮಾಡಿದರೆ ನಮಗೆ ಅಷ್ಟು ಕೂಡ ಸಿಗ್ತಕ್ಕಂಥದ್ದು. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿಸಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.